ಅನ್ನಮಯ್ಯ ಕೀರ್ತನ ಹರಿ ಹರಿ ನೀ ಮಾಯ ಮಹಿಮ ದಿಯ ನನು ಕರುಣಿಂ ಸಗದೆ ಹರಿ ಹರಿ ನಿಮಾಯ ಮಹಿಮಾ ಹರಿ ಹರಿ ನಿಮಾಯ ಮಹಿಮಾ ಸರ ಬಿ ದಲಿಯ ನನು ಕರುಣಿ ಹರಿ ಹರಿ ನಿಮಾಯ ಮಹಿಮಾ ಸರವಿದೆಯನನು ಕರುಣಿ ಜಗದೆ ತಲತುನು ನಾಪಾಲಿ ಮನಿನಿನು ತಲತುನು ನಾಪಾಲಿ ದೈವಮಣಿನಿನು ತಲತುನು ತಲ್ಲಿ ವಿವಿ ತಿವಿ ತಲತುನು ನಾಪಾಲಿ ಮನಿನಿನು ತಲತುನು ತಲ್ಲಿ ವಿ ತನ್ರಿವನಿ ಮಲಸಿಇಲ మలసి ఎంతలో మరతును తెలుతును మరసి ఎంతలో మరతును తెలుతును కలవలెనున్నది కడకనరాదు ಮಲಸಿಯಂ ತಲ ಮರತು ತೆಲುತುನು ಕಲವಲೆನ್ನದಿ ಕಡಕನದು ಕಡಕನರಾದು ಕಡಕನ ರಾದು ಹರಿಹರಿ ನೀ ಮಾಯ ಮಹಿಮಾ ಹರಿಹರಿ ನೀ ಮಾಯ ಮಹಿಮಾ ಸರ ವಿಲಿಯ ನು ುಣಿ ಸಗದೆ ಹರಿ ಹರಿ ನೀ ಮಹಿಮಾ ಸರವಿ ದಲಿಯ ನಾನು ಕಾರು ನೀಂ ಸಗದೆ ಮಕ್ಕುದು ನೋ ಕಪಾರಿ ಮೊಗಿನೆ ಲಿ ಕವಾನಿ ಮಕ್ಕುದು ನೀವಾದಿ ಮೂಲಮನಿ ಮಕ್ಕುದು ನೋಪಾರಿ కవని మొక్కుదు నీవాది మూలమణి ఉక్కున గర్వించి ఉక్కున గర్వించి యుబ్బద సద్గుదు ఉక్కున గర్వించి యుబ్బుదు సద్గుదు కక్కసమైనది కడగన రాదు ఉక్కున గర్వించి యుబ్బుదు సద్గుదు కక్కసమైనది ಖಡಗನರಾದು ಕಕ್ಕಸಮಯ ನದಿ ಖಡಗನರಾದು ಹರಿಹರಿಣಿ ಮಹಿಮ ಮಹಿಮಾ ಹರಿಹರಿಣಿ ಮಾಯ ಮಹಿಮಾ ಸರವಿ ದಲಿಯ ನಾನು ಕರುಣಿ ಸಗದೆ ಹರಿಹರಿಣಿ ಮಾಯ ಮಹಿಮಾ ಸರವಿದಲಿಯ ನಾನು ಕರುಣಿ చూతును నీ మూర్తి సులభుడవను చోను చూతును నీ మూర్తి సులభుడవను చును చూ జగములకు సోద్యమని చూతును నీ మూర్తి సులభుడవను చోను చూ జగములకు సోద్యమని ఈతల శ్రీ వెంకటేష ವೆಂಕಟೇಶ ನನ್ನೇತಿವಿ ಈತಲ ಶ್ರೀ ವೆಂಕಟೇಶ ನನ್ನೇಲಿತಿವಿ ಕೌತುಕ ಮೊದವನು ಕಡಗನರಾದ ಈತಲ ಶ್ರೀ ವೆಂಕಟೇಶ ನನ್ನೇಲಿತಿವಿ ಕೌತುಕ ಮೊದವೆನು ಖಡಗನರಾದ ಈತಲ ಶ್ರೀ ವೆಂಕಟೇಶ ನನ್ನೇಲಿತಿವಿ ಕೌತುಕ ಮೊದವೆನು ಕಡಗನರಾದು ಹರಿಹರಿ ನೀ ಮಹಿಮಾ ಹರಿಹರಿ ನೀಮಾಯ ಮಹಿಮ ಸರವಿದಲಿಯ ನಾನು ಕರುಣಿ ಸಗದೆ ಹರಿಹರಿ ನೀಮಾಯ ಮಹಿಮ సరవి దళ నను కరుణించగదే ఈతల శ్రీ వెంకటేశ కౌతుక కౌతుకముదవను కడగనరాదు చూతును నీ మూర్తి సులభుడవను చూను చూతు జగములకు సోద్యమని ఈతల శ్రీ వెంకటేశ నేలితీవి ಕೌತುಕ ಮುದವನು ಕಡಗನರಾದು ಹರಿಹರಿ ಹರಿ ಮಹಿಮ ಹರಿಹರಿ ಹರಿ ಮಹಿಮ ನೀ ಮಹಿಮಾ ಸರವಿ ದಲಿಯ ನಾನು ಕರು ನಿಂಚಗದೆ ಹರಿ ಹರಿ ನೀ ಮಹಿಮಾ ಸರವಿ ಕರು ನಿಂಚಗದೆ ಹರಿಹರಿ ನೀ ಮಹಿಮ